ನನಗನ್ಸುತ್ತೆ ಕರ್ನಾಟಕದ ಇತಿಹಾಸದಲ್ಲೇ ಈ ಥರ FIR ಆದಮೇಲೆ ಯಾವುದೇ ಮುಖ್ಯಮಂತ್ರಿನೂ ಕೂಡ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಇರಲ್ಲ. ಹಿಂದೆ ಯಡಿಯೂರಪ್ಪನವ್ರ ಮೇಲೆ FIR ಆದಾಗ ಲೋಕಾಯುಕ್ತ, ಸೇಮ್ ಲೋಕಾಯುಕ್ತ ಅವ್ರು ಇಮಿಡಿಯೇಟಾಗಿ ರಾಜೀನಾಮೆ ಕೊಟ್ಟರು. ಹಿಂದೆ ರಾಮಕೃಷ್ಣ ಹೆಗಡೆ ಮೇಲೆ ಆಪಾದನೆ ಬಂದಾಗ ಅವ್ರು FIR ಹಾಕಿಲ್ಲ, ಅದಕ್ಕೆ ಮುಂಚೆನೇ ರಾಜೀನಾಮೆ ಕೊಟ್ಟರು. ಬೇರೆ ರಾಜ್ಯಗಳಿಗೆ ನಾವು ದೆಹಲಿಯ ಕೇಜ್ರಿವಾಲ್ಗೆ ಅದನ್ನು ಹೋಲಿಕೆ ಮಾಡ್ಕೊಳಕ್ಕಾಗಲ್ಲ. ನಮ್ಮ ರಾಜ್ಯದ್ದು ಒಂದು ವಿಶೇಷತೆ ಇದೆ. ನಮ್ಮ ರಾಜ್ಯದಲ್ಲಿರುವಂಥ ಯಾವುದೇ ಮುಖ್ಯಮಂತ್ರಿ ಆದರೂ ಕೂಡ ಈ ಥರ ಆಪಾದನೆಗಳು ಬಂದಾಗ ನಾರ್ಮಲ್ಲಾಗಿ ರಾಜೀನಾಮೆ ಕೊಡುವಂಥದ್ದು ಪದ್ಧತಿ. ಈಗಾಗಲೇ ಲೋಕಾಯುಕ್ತ ಪೊಲೀಸರು ಅಳೆದು ತೂಗಿ ಮಾಡಿ 3 ದಿನ ಆದಮೇಲೆ ಡಿಲೇ ಮಾಡಿ, ಆ ಕೃಷ್ಣ ಹೇಳ್ದಂಗೆ, ಸ್ನೇಹಮಯಿ ಕೃಷ್ಣ ಹೇಳ್ದಂಗೆ ಫೋನು ತೆಗಿತಾ ಇಲ್ಲಂತೆ, ಮತ್ತು ಕಂಪ್ಲೇಂಟು ತೊಗೊತಾ ಇಲ್ಲ, ಕೋರ್ಟ್ ಆರ್ಡ್ರ್ ಕೊಡೋಕ್ಕೂ ಹೋಗ್ತಾ ಇಲ್ಲ, ತೊಗೊತಾ ಇಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಮತ್ತು ಇನ್ನೊಂದು, ಈಗ ಲೋಕಾಯುಕ್ತ ಪೊಲೀಸರ ತನಿಖೆ ಏನಿದೆ, ಎಲ್ಲ ಈ ಪೊಲೀಸರು ಕೂಡ ಕರ್ನಾಟಕ ಸರ್ಕಾರ ನೇಮಕ ಮಾಡುವಂಥದ್ದು. ಮತ್ತು ಅವ್ರು 2 ವರ್ಷ ಆದಮೇಲೆ ಮತ್ತೆ ವಾಪಸ್ ಇಲ್ಲೇ ಬರ್ತಾರೆ. ಅದರಿಂದ ಅಲ್ಲಿ ನಿಷ್ಪಕ್ಷ ಆದ ತನಿಖೆ ಆಗಲ್ಲ ಅನ್ನೋದು ಕೂಡ ಸ್ನೇಹಮಯಿ ಕೃಷ್ಣಂದು ಇವತ್ತು ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ನಾನು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ, ಸೋನಿಯಾ ಗಾಂಧಿ ಅವರಿರ್ಬೋದು, ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬಂದಾಗ ಈ ಸರ್ಕಾರ 40% ಸರ್ಕಾರ ಅಂತ ನಮ್ಮನ್ನು ತೆಗಳಿಸಿ ನಮ್ಮ ಸರ್ಕಾರ ಬಂದರೆ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲದೆ ನಾವು ಆಡಳಿತ ಕೊಡ್ತೀರಿ ಅಂತ ಹೇಳಿದರು. ಈಗೇನಾಗಿದೆ, ಕಳೆದ 16 ತಿಂಗಳಲ್ಲಿ ಒಬ್ಬ ಮಂತ್ರಿನೇ ರಾಜೀನಾಮೆ ಭ್ರಷ್ಟಾಚಾರದಲ್ಲಿ, ಹಣ ಲೂಟಿ 189 ಕೋಟಿ. ಈಗ ಸ್ವತಃ ಮುಖ್ಯಮಂತ್ರಿಗಳೇ ಅವರು ಇಡೀ ಕುಟುಂಬ, ಇವತ್ತು ಇಡೀ ಕುಟುಂಬದ ಮೇಲೆ ಕೇಸಾಗಿದೆ. ಇದು ಒಂಥರ ವಿಚಿತ್ರನೇ. ಇನ್ನಾದ್ರೂ ಕಾಂಗ್ರೆಸ್ ಅವರು, ಇನ್ನಾದರೂ ರಾಹುಲ್ ಗಾಂಧಿ ಅವರು, ಈಗ ಅವರು ಭಾಷಣ ಮಾಡೋಕ್ಕೆ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗ್ತಾ ಇದ್ದಾರೆ. ಅಲ್ಲಿ ಏನಂತ ಭಾಷಣ ಮಾಡ್ತಾರೆ ಅವರು? ಕರ್ನಾಟಕದಲ್ಲಿ ನಮ್ಮ ಮೇಲೆ ಆಪಾದನೆ ಮಾಡಿ ನಮ್ಮನ್ನು ಭ್ರಷ್ಟಾಚಾರಿಗಳು ಅಂತ ಹೇಳಿ ಅವರು ಅಧಿಕಾರಕ್ಕೆ ಬಂದಿದ್ದು. ಈಗ ನಮ್ಮನ್ನು ಭ್ರಷ್ಟಾಚಾರಿ ಅಂದವರು ಅವರೇ ಭ್ರಷ್ಟಾಚಾರದ ಕೂಪದಲ್ಲಿ ಮುಳ್ಕೊಂಡಿದ್ದಾರೆ. ನಮ್ದು ಯಾವುದು ಇದುವರೆಗೂ ಒಂದು ಪ್ರೂವ್ ಆಗಿಲ್ಲ. 40% ಅಂತ ಹೇಳಿದ್ರಷ್ಟೇ, ತನಿಖೆ ಮಾಡಿಸ್ತೀನಿ ಅಂದರು. 16 ತಿಂಗಳಾಯಿತು, ಇದ್ರ ಮೇಲೆ ಏನೂ ಆ್ಯಕ್ಷನ್ನು ಇಲ್ಲ, ಏನೂ ಇಲ್ಲ. ಅಂದರೆ ಇವ್ರು ಹೇಳಿದ್ದೆಲ್ಲ ಸುಳ್ಳು. ಓಟ್ಗೋಸ್ಕರ ಇವತ್ತು ನಮ್ಮ ಮೇಲೆ ಆಪಾದನೆ ಮಾಡಿದ್ರು 40% ಅಂತ. ಈಗ ಅವರೇ ಯಾರು ಮೊನ್ನೆ ತೀರೋದ್ರಲ್ಲ ಕಾಂಟ್ರಾಕ್ಟ್ರು, ಕೆಂಪಣ್ಣ ಅವ್ರು ತೀರೋಗಿದ್ದಾರೆ. ಅವರೇ ಹೇಳಿದ್ರು, ಹೋದ್ ಸರಿ ಇದು 40% ಅಲ್ಲ, ಇದು 80% ಸರ್ಕಾರ ಅಂತ ಹೇಳಿದ್ರು. ಅಂದರೆ ಈ ಸರ್ಕಾರ ಗೌರವಯುತವಾಗಿ, ಕಾಂಗ್ರೆಸ್ ಸರ್ಕಾರ ಗೌರವಯುತವಾಗಿ ರಾಜೀನಾಮೆ ಕೊಟ್ಟು ಹೋಗೋದು ಒಳ್ಳೆಯದು. ಹೀಗೆ ಈ ನಿನ್ನೆನೂ ಕೂಡ CBI entry ಆಗಬಾರ್ದು, Governor ಗೆ ಇನ್ಮೇಲೆ ಯಾವುದೇ ದಾಖಲೆಗಳನ್ನು ಕೊಡಬಾರ್ದು. ಎಲ್ಲಿದ್ದೀರಿ ನಾವು? ಭಾರತ ದೇಶದಲ್ಲಿದ್ದೀರಾ ನಾವು? ಬೇರೆ ಪಾಕಿಸ್ತಾನದಲ್ಲಿದ್ದೀರಾ ನಾವು? ಯಾವ ದೇಶದಲ್ಲಿದ್ದೀರಿ? ಭಾರತ ಅಂದಮೇಲೆ ಅಂಬೇಡ್ಕರ್ ಸಂವಿಧಾನನ ಹಿಡ್ಕೊಂಡು ದಿನನಿತ್ಯ ಓಡಾಡ್ತಾರೆ. ಪಾರ್ಲಿಮೆಂಟಲ್ಲಿ ಇವರು ಸ್ವೇರಿಂಗ್ ಮಾಡಿದಾಗ ಅಂಬೇಡ್ಕರ್ ಸಂವಿಧಾನ ಹಿಡ್ಕೊಂಡ್ರು. ಅಂಬೇಡ್ಕರ್ ಸಂವಿಧಾನದಲ್ಲಿ ಹೇಳಿದೆ ಹಿಂಗೆ ಭ್ರಷ್ಟಾಚಾರ ಮಾಡುವಂಥ ಅಂಬೇಡ್ಕರ್ ಸಂವಿಧಾನ ಹೇಳಿದ್ಯಾ? ಲೂಟಿ ಮಾಡಿ ಅಂತ ಅಂಬೇಡ್ಕರ್ ಸಂವಿಧಾನ ಹೇಳಿದ್ಯಾ? ಇದನ್ನೆಲ್ಲ ಅಂದರೆ ಹೇಳೋದೊಂದು ಮಾಡೋದೊಂದು. ಈಗ ಎಲ್ಲಿ ರಾಹುಲ್ ಗಾಂಧಿ ಬಂದು ಹೇಳಿ ನೋಡೋಣ, ಕರ್ನಾಟಕ ಬರಕ್ಕೆ ಹೇಳಿ ಅವ್ರಿಗೆ, ರಾಹುಲ್ ಗಾಂಧಿಗೆ ಬಂದು ಭಾಷಣ ಮಾಡಲಿ. ಈಗ ನಮ್ಮ ಸರ್ಕಾರ ಭ್ರಷ್ಟಾಚಾರ ರಹಿತವಾದಂಥ ಸರ್ಕಾರ ಅಂತ ಹೇಳಿ ನೋಡೋಣ. ಒಬ್ಬರು ಬಾಯ್ ಬಿಸ್ತಾ ಇಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ ರಾಜ್ಯದವರು, ಅವರು ಬಾಯ್ ಬಿಸ್ತಾ ಇಲ್ಲ. ರಾಹುಲ್ ಗಾಂಧಿಯವರು ಬಾಯ್ ಬಿಸ್ತಾ ಇಲ್ಲ, ಸೋನಿಯಾ ಗಾಂಧಿಯವರು ಇಲ್ಲ, ಸುರ್ಜೇವಾಲಾ ಅಂತನೂ ಪತ್ತೆ ಇಲ್ಲ. ಅಂದರೆ ಕರ್ನಾಟಕದಲ್ಲಿರುವಂಥದ್ದು ಇವತ್ತು ಭ್ರಷ್ಟ ಸರ್ಕಾರ ಅಂತ ಪ್ರೂವ್ ಆಗಿದೆ. High court ಆಗಿದೆ, ಮತ್ತು ಕೆಳ ನ್ಯಾಯಾಲಯನೂ ಕೂಡ, ಜನಪ್ರತಿನಿಧಿ ನ್ಯಾಯಾಲಯನೂ ಹೇಳಿದೆ. ಈಗ ಲೋಕಾಯುಕ್ತನೂ ಕೂಡ ಎಲ್ಲ ಕೇಸನ್ನು, ಏನೇನು ಕೇಸ್ ಇದೆಯೋ 420ಯಿಂದ ಹಿಡಿದು ಎಲ್ಲ ಕೇಸುಗಳು ದಾಖಲೆ ಮಾಡಿಬಿಟ್ಟಿದ್ದಾರೆ. ಇನ್ನೇನು ಉಳಿದಿದೆ ಸರ್? ರಾಜೀನಾಮೆ ಕೊಡದೇ ಇರೋಕ್ಕೆ ಅವ್ರು ಏನಂತಾರೆ, ಏನಿದೆ ಈಗ?